ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ ರಾಜ್ಯದ 22 ಜಿಲ್ಲೆಗಳು ಸೇರಿದಂತೆ ಗೋವಾ, ಮಹಾರಾಷ್ಟ್ರಕ್ಕೆ ಸಂಪರ್ಕಿಸುವ peenya flyover ಕಳೆದ 2 ವರ್ಷಗಳಿಂದ ಲಾರಿ, ಬಸ್ಸು ವಾಹನಗಳ ಓಡಾಟ ಇಲ್ಲದೆ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಇದೀಗ ಅಂಥ ವಾಹನಗಳಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಹಾಗಾದ್ರೆ ಏನು ಆ ಗುಡ್ ನ್ಯೂಸ್ ಹೇಳ್ತೀವಿ ಈ ಸ್ಟೋರಿಯಲ್ಲಿ.
ಏಷ್ಯಾದ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶದ ಬಳಿ 120 ಪಿಲ್ಲರ್ ಹೊಂದಿರುವ ಸುಮಾರು 5 ಕಿಲೋಮೀಟರ್ ಉದ್ದ ಇರುವ ಪೀಣ್ಯ ಫ್ಲೈಓವರ್ನಲ್ಲಿ ಕಳೆದ 2 ವರ್ಷದ ಹಿಂದೆ ಪಿಲ್ಲರ್ ನಂಬರ್ 101 ಮತ್ತು 102 ಪಿಲ್ಲರ್ನಲ್ಲಿ ಕೇಬಲ್ಗಳು ತುಕ್ಕು ಹಿಡಿದಿದ್ರಿಂದ ಲಾರಿ, ಬಸ್ಸು ಸೇರಿದಂತೆ ಹೆವಿ ವೆಹಿಕಲ್ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿತ್ತು. ಇನ್ನು 2 ವರ್ಷಗಳಿಂದ ಹೊಸ ಕೇಬಲ್ ಅಳವಡಿಸಿದ ಐಐಎಸ್ಸಿ ಸಂಸ್ಥೆ ಕಳೆದ ವಾರ ಎಲ್ಲಾ ವಾಹನಗಳನ್ನ 3 ದಿನಗಳ ಕಾಲ ಬಂದ್ ಮಾಡಿಸಿ ಹೆವಿ ವಾಹನಗಳನ್ನ ಬಿಟ್ಟು ಲೋಡ್ ಟೆಸ್ಟಿಂಗ್ ಮಾಡಿಸಲಾಗಿತ್ತು. ಇನ್ನು ಇತ್ತೀಚೆಗಷ್ಟೇ ಐಐಎಸ್ಸಿ ಸಂಸ್ಥೆ ಪೀಣ್ಯ ಮೇಲ್ಸೇತುವೆ ಮೇಲೆ 30 ಟನ್ ತೂಕದ 16 ಟ್ರ್ಯಾಕ್ಗಳಿಂದ ಲೋಡ್ ಟೆಸ್ಟಿಂಗ್ ಮಾಡಿ ಸಿದ್ಧಪಡಿಸಿದ್ದ ವರದಿಯನ್ನ ಸದ್ಯದಲ್ಲಿಯೇ National Highway Authority of India ಮುಂದೆ ವರದಿಯನ್ನ ಸಲ್ಲಿಸಲಾಗುತ್ತಿದೆ. ಸದ್ಯ ವರದಿಯಲ್ಲಿ ಎಲ್ಲಾ ರೀತಿಯ ವಾಹನಗಳು ಸಂಚಾರ ಮಾಡಬಹುದು, ಮುಂದಿನ 100 ವರ್ಷಗಳವರೆಗೆ ಯೋಗ್ಯವಾಗಿದೆ ಅನ್ನೋ ಮಾಹಿತಿಯನ್ನ ಎನ್ಎಚ್ಎಐ ಮುಂದೆ ಚರ್ಚಿಸಿ ಫೆಬ್ರವರಿ ಮೊದಲ ವಾರದಿಂದಲೇ ಎಲ್ಲಾ ವಾಹನಗಳ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ನೀಡಲು ಐಐಎಸ್ಸಿ ತಯಾರಿ ನಡೆಸಿದೆ ಎಂದು ಮಾಹಿತಿ ಸ್ಪಷ್ಟಪಡಿಸಿದ್ದಾರೆ. ಒಟ್ಟಾರೆ ಕಳೆದ 2 ವರ್ಷದಿಂದ ಗ್ರಹಣ ಹಿಡಿದಿದ್ದ ಪೀಣ್ಯ ಫ್ಲೈಓವರ್ಗೆ ಮುಂದಿನ ವಾರದಿಂದ ಮುಕ್ತಿ ಸಿಗೋದು ಕನ್ಫರ್ಮ್ ಆಗಿದೆ. ಇದಕ್ಕಾಗಿಯೇ ಬಕಪಕ್ಷಿಗಳಂತೆ ಕಾಯ್ತಾ ಇದ್ದ ಲಾರಿ, ಬಸ್ಸು, ವಾಹನ ಸವಾರರಿಗೆ ಇದೀಗ ಬಿಗ್ ರಿಲೀಫ್ ಸಿಗಲಿದೆ. ಇದರಿಂದ ನಗರದ ಟ್ರಾಫಿಕ್ ದಟ್ಟಣೆ ಸಮಸ್ಯೆ ಕೂಡ ಮತ್ತಷ್ಟು ಕಡಿಮೆಯಾಗಲಿದೆ. Bhavya Sunil, Zee Kannada News.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.